ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ಒಂದು ಊರಿನಲ್ಲಿ ಒಂದು ಸನ್ಯಾಸಿಯವರ ಕುಟೀರವಿತ್ತು. ಆ ಕುಟೀರಕ್ಕೆ ಪ್ರತಿನಿತ್ಯವೂ ಕೂಡ ಸಹಸ್ರಾರು ಭಕ್ತಾದಿಗಳು ಬರ್ತಾಯಿದ್ರು. ಅಲ್ಲಿ ನಡೀತಿರ್ತಕ್ಕಂತಹ ಪೂಜಾ ಕಾರ್ಯಕ್ರಮಗಳು, ಅದ್ಧೂರಿಯಾದ ಪೂಜೆ ಅಲಂಕಾರಗಳನ್ನು ನೋಡಿ ಕಣ್ತುಂಬಿಕೊಳ್ತಾ ಇದ್ರು. ಅದಾದ ನಂತರ ಸ್ವಾಮಿಗಳ ಹತ್ತಿರ ಹೋಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಎಲ್ಲವನ್ನೂ ಕೂಡ ಹೇಳ್ಕೊಳ್ತಾ ಇದ್ರು. ಈ ರೀತಿಯಾಗಿ ಇರಬೇಕಾದ್ರೆ ಅಲ್ಲಿಗೆ ಒಳ್ಳೆಯವರನ್ನು, ಅಂದರೆ ಯಾರು ಶ್ರೀಮಂತರಾಗಿ ಇರುತ್ತಾರೆಯೋ, ಮಧ್ಯಮ ವರ್ಗದಲ್ಲಿರುತ್ತಾರೆಯೋ ಅವರನ್ನು ಮಾತ್ರ ಆ ಕುಟೀರದ ಕಡೆಗೆ ಬಿಡ್ತಾಯಿದ್ರು ಅವರ ಸೇವಕರು. ಅಲ್ಲಿಗೆ ಒಬ್ಬ ಹುಡುಗನು ಬರ್ತಾನೆ. ಅವನಿಗೆ ಬಟ್ಟೆಯೆಲ್ಲ ಹರಿದಿರುತ್ತೆ. ಅವನು ಆ ಕುಟೀರದ ಹತ್ತಿರ ಬರುವುದಕ್ಕೆ ನೋಡಿದಾಗ ಅಲ್ಲಿ ಇರ್ತಕ್ಕಂತಹ ಪಾಲಕರು ಅವನನ್ನು ತಡೆದು ಅವರನ್ನು ಆಚೆಯಿಂದ ದಬ್ಬಿಡ್ತಾರೆ. ದಬ್ಬಿದಂತಹ ಸಮಯದಲ್ಲಿ ಅವನು ಮನಸ್ಸಿಗೆ ತುಂಬ ಬೇಜಾರನ್ನು ಮಾಡಿಕೊಂಡು ಹೋಗ್ತಾನೆ. ಆದರೆ ಆ ಸೇವಕರು ಏನನ್ಕೊಂಡಿರ್ತಾರೆ ಅಂದರೆ, ಇವನಿಗೆ ಊಟ ಇಲ್ಲ, ಆ ಊಟವನ್ನು ಮಾಡುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾನೆ, ಇವನು ಎಲ್ಲಿ ಅವರ ಜೊತೆ ಬೇರೆಯವರ ಜೊತೆ ಶ್ರೀಮಂತರ ಜೊತೆ ಸೇರಿದಾಗ ಆ ಕುಟೀರಕ್ಕೆ ಅಥವಾ ಸಂಸ್ಥೆಗೆ ಇರ್ತಕ್ಕಂತಹ ಹೆಸರು ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರನ್ನು ಒಳಗಡೆ ಬಿಡ್ತಾ ಇರಲಿಲ್ಲ. ಆದರೆ ಆ ಯುವಕನು ಅಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದು ಊಟವನ್ನು ಮಾಡುವುದಕ್ಕಲ್ಲ. ನಾನು ಹಲವಾರು ವರ್ಷಗಳಿಂದ ಭಗವಂತನನ್ನು ನೋಡ್ತಾ ಇದ್ದೇನೆ, ಅವನು ಎಲ್ಲ ದೇವಾಲಯಗಳಲ್ಲಿದ್ದಾನೆ, ಆದರೆ ಒಂದು ದಿನವೂ ಕೂಡ ನನಗೆ ಪ್ರತ್ಯಕ್ಷವಾಗಿ ಕಂಡಿಲ್ಲ. ನಾನು ಒಳಗಡೆ ಇರ್ತಕ್ಕಂತಹ ಸನ್ಯಾಸಿಗಳನ್ನು ಕೇಳಿದರೆ ಅವರು ನನಗೆ ಭಗವಂತನನ್ನು ತೋರಿಸಬಹುದು ಅಂತ ಹೇಳಿ ನಾನು ಅಲ್ಲಿಗೆ ಹೋಗಬೇಕು ಅಂತ ನನ್ನ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಇವರು ಯಾವುದೇ ಕಾರಣಕ್ಕೂ ಕೂಡ ಬಿಡ್ತಾ ಇಲ್ವಲ್ಲ ನಮ್ಮನ್ನು ಅಂತ ಹೇಳಿ ಎಲ್ಲೋ ಹಿಂದಗಡೆ ಕದ್ದು ಬಿದ್ದು ಮರವನ್ನು ಹತ್ತಿ ಒಳಗಡೆ ಬಂದು ಸ್ವಾಮಿಗಳ ಮುಂದೆ ಹೋಗಿ ನಿಂತ್ಕೊಳ್ತಾನೆ. ಒಂದು ಬಾರಿ ಅವರು ಕೂಡ ಆ ಮಗುವನ್ನು ನೋಡಿ, ಆ ಬಾಲಕನನ್ನು ನೋಡಿ ಬೈದು ಬಿಡ್ತಾರೆ. ಹೇಯ್, ಯಾರು ಈ ಹುಡುಗನ ಒಳಗಡೆ ಬಿಟ್ಟಿದ್ದು, ಇವನನ್ನು ಆಚೆ ದಬ್ಬಿ ಬಿಡಿ ಅಂತ ಹೇಳಿ ಅವನನ್ನು ಕೂಡ ದಬ್ಬಿ ಬಿಡ್ತಾರೆ. ಆ ದಬ್ಬಿದಂಥ ಸಮಯದಲ್ಲಿ ಅವನಿಗೆ ಪೆಟ್ಟಾಗುತ್ತೆ. ಮತ್ತೆ ಆ ಕುಟೀರದ ಜಾಗದಿಂದ ಮತ್ತೆ ಪುನಃ ಹಿಂದಿರುಗಿ ಹೋಗ್ತಾನೆ. ಹೋಗಿ ಮತ್ತೆ ಮನಸ್ಸಿನಲ್ಲಿ ಬೇಜಾರು ಮಾಡ್ಕೊಳ್ತಾನೆ. ನಾನು ಇವತ್ತು ಏನಾದರೂ ಕೂಡ ಮಾಡಿ ಸ್ವಾಮಿಗಳನ್ನು ಮತ್ತೊಮ್ಮೆ ಭೇಟಿಯಾಗಬೇಕು ಅಂದರೆ ಅವರ ಮುಂದೆ ಎಲ್ಲ ತುಂಬ ಜನ ಇದ್ದರು, ಅದಕ್ಕೋಸ್ಕರ ನನಗೆ ಎಲ್ಲಿ ನನ್ನ ಮರ್ಯಾದೆಗೆ ಧಕ್ಕೆ ಆಗುತ್ತೆ ಅಂತೇಳಿ ನಮ್ಮನ್ನು ದೂಕಿದ್ದಾರೆ. ಅವ್ರಂಗೆ ಮಾಡಾರಲ್ವಲ್ಲ, ಮತ್ತೆ ನನ್ನನ್ನು ಅವರ ಹತ್ರ ಹೋಗಬೇಕು ಅಂತೇಳಿ ಮತ್ತೆ ಆ ಯುವಕನು ಪುನಃ ಬಂದು ಸ್ವಾಮಿಗಳ ಹತ್ತಿರ ಬರ್ತಾನೆ. ಆಗ ಸ್ವಾಮಿಗಳು ಒಬ್ಬರೇ ಕೂತಿರ್ತಾರೆ. ಕೂತಂಥ ಸಮಯದಲ್ಲಿ ಪುನಃ ಆ ಹುಡುಗನನ್ನು ನೋಡಿ ಅವರು, ಏನಪ್ಪ ನಿಂದು, ಯಾಕೆ ಬರ್ತಾ ಇದೀಯ ನಮ್ಮ ಕುಟೀರಕ್ಕೆ, ಇಲ್ಲೆಲ್ಲ ಬರಬಾರ್ದು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾರೆ. ಅವರ ಹತ್ತಿರ ಆ ಬಾಲಕ ಕೇಳ್ಕೊಳ್ತಾನೆ, ಸ್ವಾಮಿಗಳೇ, ನೀವು ಭಗವಂತನನ್ನು ನೋಡಿದ್ದೀರ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಕೂಡ ಭಗವಂತನೇ ನೀವು ಅಂತೇಳಿ ನಮಸ್ಕಾರ ಮಾಡ್ತಾ ಇದ್ದಾರೆ, ನನಗೂ ಕೂಡ ಭಗವಂತನನ್ನು ತೋರಿಸಿ ಸ್ವಾಮಿ. ಏ ಭಗವಂತ ಚಿಕ್ಕ ಮಕ್ಕಳಿಗೆಲ್ಲ ಕಾಣಲ್ಲ, ಅದಕ್ಕೆಲ್ಲ ತುಂಬ ಪೂಜೆಗಳು ಮಾಡಬೇಕು. ನೋಡು, ನಾನು ಪ್ರತಿನಿತ್ಯ ಈ ರೀತಿಯಾಗಿ ಪೂಜೆಗಳನ್ನು ವಿಜೃಂಭಣೆಯಾಗಿ ಮಾಡ್ತಾಯಿದ್ವಿ, ಅದಕ್ಕೋಸ್ಕರ ನನಗೆ ಭಗವಂತ ಕಾಣ್ತಾ ಇದ್ದಾನೆ, ನಿನಗೆಲ್ಲ ಕಾಣಲ್ಲ, ಹೋಗು ಹೋಗು, ನಿಂಗೆ ಭಗವಂತನ ಕಾಣಬೇಕು ಅಂದ್ರೆ ಹೋಗಿ ನೀರೊಳಗೆ ಮುಳುಗು, ಕೂತ್ಕೋ. ಆ ಸಮಯದಲ್ಲಿ ಆ ಮಾತನ್ನು ಕೇಳಿ ಅತ್ಯಂತ ಜೋರಾಗಿ ಓಡಿ ಹೋಗಿ ಅಲ್ಲೇ ಇರ್ತಕ್ಕಂಥ ಒಂದು ನದಿಯಲ್ಲಿ ನೀರನ್ನು ಮುಳುಗಿ ಕೂತ್ಕೊಂಡ್ಬಿಡ್ತಾನೆ. ಅವನ ಪ್ರಾಣ ಹೋಗುತ್ತೆ ಅನ್ನುವುದು ಕೂಡ ಅವನಿಗೆ ಗೊತ್ತಾಗೋದಿಲ್ಲ. ಅಷ್ಟೊಂದು ಮುಗ್ಧತೆ, ಸರಳತೆ ಆ ಹುಡುಗನಲ್ಲಿ. ಅವನು ಭಗವಂತನನ್ನು ಕೇಳ್ಕೊಳ್ತಾನೆ, ನೀನು ಬರದೇ ಹೋದರೆ ನಾನು ನೀರಿನಿಂದ ಎದ್ದೇಳೋದೇ ಇಲ್ಲ ಅಂತೇಳಿ. ಖಂಡಿತವಾಗಿ ಆ ಭಗವಂತ ಅವನಿಗೆ ಮನಸ್ಸೋತಿ ತನ್ನ ಮುಂದೆ ಬಂದು ನಿಂತಹ ಸಮಯದಲ್ಲಿ ಆ ಭಗವಂತನು, ನೋಡಪ್ಪ ನಾನೇ ಭಗವಂತ ಅಂತೇಳಿ ಆ ಹುಡುಗನಿಗೆ ಕೇಳ್ತಾನೆ. ಇಲ್ಲ ಇಲ್ಲ, ನೀನು ಭಗವಂತ ಅಲ್ಲ, ಯಾಕೆ ಅಂದರೆ ಭಗವಂತನನ್ನು ನಾನು ನೋಡೇ ಇಲ್ವಲ್ಲ, ನಿನ್ನನ್ನು ಭಗವಂತ ಅಂತ ಹೆಂಗೆ ನಂಬೋದು? ಆ ಸ್ವಾಮಿಗಳ ಹತ್ರ ಕರ್ಕೊಂಡೋಗ್ತೀನಿ, ಅವರು ನಿನ್ನನ್ನು ಭಗವಂತ ಅಂತ ಹೇಳಿದರೆ ನಿನ್ನನ್ನು ನಾನು ನಂಬ್ತೀನಿ ಅಂತೇಳಿ ಆ ಸ್ವಾಮಿಗಳ ಹತ್ರ ಕಳೆದುಕೊಂಡಂಥ ಹೋದಂಥ ಸಮಯದಲ್ಲಿ ಅವರಿಗೆ ಆ ದೇವರು ಕಾಣದೇ ಇಲ್ಲ. ಆ ಹುಡುಗನು ಕೂಡ ನೋಡಿ ಇಲ್ಲೇ ಇದ್ದಾನೆ ಭಗವಂತ ಅಂತ ಹೇಳಿದಾಗ ಅದನ್ನು ನಂಬುವುದೇ ಇಲ್ಲ. ಆ ಸಮಯದಲ್ಲಿ ಪುನಃ ಆ ಭಗವಂತನು ಆ ಹುಡುಗನಿಗೆ ಎಲ್ಲ ಸಕಲ ವಿಧವಾದ ಐಶ್ವರ್ಯಗಳನ್ನು ಕೊಟ್ಟು ಅನುಗ್ರಹವನ್ನು ಮಾಡಿ ಒಂದು ವರವನ್ನು ಕೇಳು ಅಂತ ಕೇಳಿದಂಥ ಸಮಯದಲ್ಲಿ, ನಾನು ಯಾವಾಗ ಕರಿತೀನಿ ಸ್ವಾಮಿ, ಆವಾಗ ನೀನು ನನಗೆ ದರ್ಶನ ಕೊಡಬೇಕು, ನಾನು ಕೇಳಿದ್ದೆಲ್ಲ ಕೊಡಬೇಕು ಅಂತ ಹೇಳ್ತಾನೆ. ತಥಾಸ್ತು ಅಂತ ಹೇಳಿ ಹೊರಟು ಹೋಗ್ತಾರೆ. ಆಗ ಮತ್ತೆ ಸ್ವಾಮಿಗಳ ಹತ್ತಿರ ಹೋದಂಥ ಸಮಯದಲ್ಲಿ, ಸ್ವಾಮಿಗಳೇ, ನಾನು ನಿಮ್ಮ ಅನುಗ್ರಹದಿಂದ ಭಗವಂತನನ್ನು ನೋಡಿದ್ದೇನೆ, ಆದರೆ ನೀವು ಪ್ರತಿನಿತ್ಯವೂ ಕೂಡ ನೋಡ್ತಾ ಇರ್ತೀರ, ನಾನು ಎಷ್ಟೊಂದು ಕಷ್ಟಪಟ್ಟೆ ಅಂತೇಳಿ ಆ ಸ್ವಾಮಿಗಳ ಹತ್ರ ಹೇಳಿದಂಥ ಸಮಯದಲ್ಲಿ ಅವರು, ನಾನು ಕೂಡ ನೋಡಿಲ್ಲ, ನನಗೂ ಕೂಡ ತೋರ್ಸಪ್ಪ ಅಂತ ಹೇಳಿದಂಥ ಸಮಯದಲ್ಲಿ ಆ ಭಗವಂತನನ್ನು ಕರೆದಾಗ ಆ ಭಗವಂತ ಮತ್ತೆ ಕಾಣುವುದೇ ಇಲ್ಲ.
ಆ ಹುಡುಗ ಅವ್ರಿಗೂ ಕೂಡ ದರ್ಶನ ಕೊಡಪ್ಪ ಅಂತ ಕೇಳಿದಾಗ ಅವರಿಗೆ ಮುಂದಿನ ಜನ್ಮದಲ್ಲಿ ದರ್ಶನವಾಗುತ್ತೆ ಅಂತೇಳಿ ಹೊರಟು ಹೋಗ್ತಾರೆ. ಈ ಕಥೆಯ ತಾತ್ಪರ್ಯತೆ ಏನು ಎಂದರೆ, ನಾವು ಭಗವಂತನನ್ನು ಕಾಣಬೇಕು ಅಂದರೆ ನಾವು ಮುಖ್ಯವಾಗಿ ಆ ಭಗವಂತನಲ್ಲಿ ಭಕ್ತಿಯನ್ನು, ಸರಳತೆಯನ್ನು, ಮುಗ್ಧತೆಯನ್ನು ಹೊಂದಿರಬೇಕು. ಒಂದು ಚಿಕ್ಕ ಮಗುವಿಗೆ 3 ವರ್ಷದ ಒಳಗಡೆ ಅದು ಮುಗ್ಧತೆ, ಅದಕ್ಕೆ ಭಗವಂತ ಕಾಣ್ತಾ ಇರ್ತಾನಂತೆ. ಅದಕ್ಕೆ ಪ್ರತಿ ಸಲವೂ ಅದು ನಗ್ತಾ ಇರುತ್ತೆ ಒಬ್ಬೊಬ್ಬನೇ. ವಯಸ್ಸು ದೊಡ್ಡವರಾದ ಮೇಲೆ ನಮ್ಮ ಅಧಿಕಾರದ ಅಹಂಕಾರದಿಂದ, ವಿದ್ಯೆಯ ಗರ್ವದಿಂದ ನಾವೆಲ್ಲರೂ ಕೂಡ ಮುಗ್ಧತೆಯನ್ನು, ಸರಳತೆಯನ್ನು ಕಳ್ಕೊಳ್ತೀವಿ. ಆಗ ಭಗವಂತನೂ ಕೂಡ ನನಗೆ ಕಾಣುವುದಿಲ್ಲ. ಮುಗ್ಧತೆ, ಸರಳತೆ, ಸದಾಕಾಲ ಭಕ್ತಿ, ಶ್ರದ್ಧೆ, ಗೌರವ ನಮ್ಮಲ್ಲಿ ಇದ್ದರೆ ಆ ಭಗವಂತನು ಸದಾಕಾಲ ನಮ್ಮೊಟ್ಟಿಗೆ ಇರುತ್ತಾನೆ. ಆದ್ದರಿಂದ ಎಲ್ಲರೂ ಕೂಡ ಮುಗ್ಧತೆಯಿಂದ ಜೀವನವನ್ನು ಮಾಡಿ. ಅಂದರೆ ಇಲ್ಲಿ ಒಂದು ವಿಶೇಷತೆ ಏನು ಅಂದರೆ, ಮುಗ್ಧತೆ ಸರಳತೆ ಎಂದರೆ ಎಲ್ಲರೂ ಕೂಡ ಮುಗ್ಧತೆ ಸರಳತೆಯಿಂದನೇ ಇರಬೇಕು. ನಾವು ಒಬ್ಬ ಮುಗ್ಧತೆ ಸರಳತೆಯಿಂದ ಇದ್ದರೆ ಬೇರೆಯವರೆಲ್ಲರೂ ಕೂಡ ಅಹಂಕಾರ ಮದದಿಂದ ಇದ್ದಾಗ ನನ್ನ ಒಬ್ಬನಿಗೆ ಮಾತ್ರ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಆದ್ದರಿಂದ ಎಲ್ಲರೂ ಕೂಡ ಈ ರೀತಿಯಾಗಿದ್ದರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ.